ಹಾಯ್ ಫ್ರೆಂಡ್ಸ್, ನೋಡಿ ನೀವು ಈ ಥರ ಥ್ರೆಡ್ ಪೈಪಿಂಗ್ನ ಈಸಿಯಾಗಿ ಮಾಡ್ಬೋದು. ತುಂಬ ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಒಂದೇ ಪೀಸಲ್ಲಿ ಥ್ರೆಡ್ ಪೈಪಿಂಗು ಈ ರೀತಿ ಫಿನಿಶಿಂಗ್ ಬರುತ್ತೆ. ವಿಡಿಯೋನ ನೋಡಿ. ನೋಡಿ, ನಾನು ಕ್ರಾಸ್ ಪೀಸ್ನ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ನಾನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀನಿ. ನೀವು ನಾರ್ಮಲ್ಲಾಗಿ ನೆಕ್ ಪೀಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ತೀರೋ ಆ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಒಂದು ಸೈಡು ಸ್ಟಿಚ್ ಹಾಕ್ಕೊಂಡಿರಬೇಕು, ಒಂದು ಸೈಡ್ ಈ ರೀತಿ ಕಾಲು ಇಂಚಷ್ಟು ಗ್ಯಾಪಲ್ಲಿ ನಾವು ಒಂದು ಸ್ಟಿಚ್ನ ಹಾಕ್ಕೊಳ್ಬೇಕು. ಈಗ ನೋಡಿ, ಈ ನಾವು ಏನು ಸ್ಟಿಚ್ ಹಾಕಿದ್ದೀವಿ ಆ ಬಟ್ಟೆನ ನಾವು ಫುಲ್ ಈ ರೀತಿ ತಿರುಗಿಸ್ಬಿಟ್ಟು ನೆಕ್ ಪೀಸ್ನ ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಇದನ್ನು ಈ ಸೈಡ್ ತಿರುಗಿಸ್ಬಾರ್ದು, ಈ ರೀತಿ ಇರಬೇಕು. ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಥ್ರೆಡ್ನ ಈ ರೀತಿ ಇಟ್ಕೊಂಡು ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಈಗ ಆ ಬಟ್ಟೆನ ಟರ್ನ್ ಮಾಡಿ. ಥ್ರೆಡ್ ಏನಿದೆ ಅದ್ರ ಮೇಲೆ ಈ ಬಟ್ಟೆನ ಈ ರೀತಿ ಟರ್ನ್ ಮಾಡಿ. ತುಂಬ ಸಿಂಪಲ್ಲಾಗಿ ನಾವು ಈ ಥ್ರೆಡ್ ಪೈಪಿಂಗ್ನ ಮಾಡ್ಬೋದು. ನೋಡಿ, ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಹೋದರೆ ತುಂಬ ಈಸಿಯಾಗಿ ನೀಟಾಗಿ ಬರುತ್ತೆ. ನಾನು ಫೂಟ್ನ ಸೆಟ್ ಮಾಡ್ಕೊಂಡಿದ್ದೀನಿ ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ಅಂತ. ನಾನು ಅದರದ್ದು ಕೂಡ ವೀಡಿಯೋಸ್ ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಹಳೆ ವೀಡಿಯೋಸಲ್ಲಿ ನೋಡ್ಬೋದು. ಸಿಂಗಲ್ ಫೂಟ್ ಇಲ್ಲದೆ ನಾನು ಥ್ರೆಡ್ ಪೈಪಿಂಗ್ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಆ ಫೂಟ್ನ ಸ್ವಲ್ಪ ಈ ಕಡೆಗೆ ನೀವು ಜರುಗಿಸ್ಕೊಳ್ಬೇಕಷ್ಟೇ. ಅದನ್ನು ಫುಲ್ ಡೀಟೇಲಾಗಿ ಬೇಕು ಅಂದರೆ ನನ್ನ ಹಳೆ ವೀಡಿಯೋ ಇದೆ ನೋಡಿ. ಈ ರೀತಿ ಮಾಡ್ಕೊಳೋದ್ರಿಂದ ತುಂಬ ಈಸಿಯಾಗಿ ಪೈಪಿಂಗ್ನ ಮಾಡ್ಬೋದು. ಎರಡೆರಡು ಸಲ ನೆಕ್ ಪೀಸ್ ಅಟ್ಯಾಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ನೀವೇ ನೋಡಿ. ಅರ್ಥ ಆಯ್ತಲ್ವಾ? ನೀವು ಒಂದು ಸಲ ಟ್ರೈ ಮಾಡಿ. Thank you.